ನಮಸ್ಕಾರ ಗೆಳೆಯರೇ, ಭಾರತದಲ್ಲಿನ ಬಹಳಷ್ಟು ಜನರು ceasefire ಯಾಕೆ ಆಯಿತು, ಅಂದರೆ ಕದನ ವಿರಾಮ ಯಾಕೆ ಆಯಿತು ಅನ್ನೋದರ ಬಗ್ಗೆ ಕೋಪಗೊಂಡಿದ್ದಾರೆ. ಕದನ ವಿರಾಮವನ್ನು ಘೋಷಿಸಿದ ನಂತರ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರುವಾಗ ಕಾಮೆಂಟಲ್ಲಿ ನಮ್ಮ ಭಾರತೀಯ ಜನರೆಲ್ಲರೂ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ಆಗಬಾರ್ದಿತ್ತು, ಇದು ಬಹಳ ಕೆಟ್ಟದಾಗಿದೆ, ನಾವಿದನ್ನ ಮಾಡಬಾರ್ದಿತ್ತು, ಇದರಿಂದ ನಮಗೇನು ಸಿಕ್ಕಿದೆ, ನಾವು ಈ ಸಿಚುವೇಶನ್ ಅಲ್ಲಿ POKಯನ್ನ ತೆಗೆದುಕೊಳ್ಳಬೇಕಿತ್ತು, ಆಗಲೇ ನಮ್ಮ ಗೆಲುವು ಆಗ್ತಾ ಇತ್ತು ಅನ್ನೋದನ್ನ ಕಮೆಂಟ್ ಮಾಡ್ತಾ ಇದ್ರು. ಆದ್ದರಿಂದ ಗೆಳೆಯರೇ, ನೀವು ರೆಡಿಯಾಗಿ, ಯಾಕಂದ್ರೆ ಈ ಒಪ್ಪಂದದಿಂದ ಭಾರತಕ್ಕೆ ಏನು ಸಿಕ್ಕಿದೆ ಅನ್ನೋದರ ಬಗ್ಗೆ ನೀವು ಊಹಿಸೋದಕ್ಕೂ ಸಾಧ್ಯವಿಲ್ಲ. ಅಕ್ಷರಶಃ ನೀವು ಆಶ್ಚರ್ಯಚಕಿತರಾಗಲಿದ್ದೀರಿ ಹಾಗೂ ಇಲ್ಲಿ ಭಾರತವು ಐತಿಹಾಸಿಕ ವಿಜಯವನ್ನ ಸಾಧಿಸಿದೆ ಅಂತ ನೀವು ಅಂದುಕೊಳ್ಳಲಿದ್ದೀರಿ. ಸೊ ಈಗ ನಾನು ನಿಮಗೆ ಈ ಎಲ್ಲವನ್ನ ಡಿಟೇಲ್ ಆಗಿ ಮತ್ತು ಬಹಳ ಸರಳ ಭಾಷೆಯಲ್ಲಿ ಹೇಳಲಿದ್ದೇನೆ. ಸೊ ಅದಕ್ಕಾಗಿ ಈ ವಿಡಿಯೋವನ್ನ ಬಹಳ ಗಮನವಿಟ್ಟು ನೋಡಿ ಹಾಗೂ ನಮ್ಮ ಭಾರತೀಯ ವೀರ ಸೈನ್ಯಕ್ಕಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ನೋಡಿ ಗೆಳೆಯರೆ, ಮೊನ್ನೆಯಿಂದ ಈ ಪಾಕಿಸ್ತಾನದ ಜನರು ಅಮೆರಿಕಾಗೆ ಹೋಗೋದು ಬರೋದು ಮಾಡ್ತಾ ಇದ್ರು. ಇದರಿಂದ ಕದನ ವಿರಾಮವನ್ನು ಮಾಡುವುದಕ್ಕಾಗಿ ಅವರು ಬಯಸ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿತ್ತು. ಯಾಕಂದ್ರೆ ಮೊನ್ನೆ ಅವರಿಗೆ ಭಾರತ ತುಂಬಾ ಹಾನಿ ಮಾಡಿದೆ. ಸೊ ಈಗ ಅದನ್ನ ಸರಿಪಡಿಸುವುದಕ್ಕಾಗಿ ಅವರಿಗೆ ಹಲವು ವರ್ಷಗಳು ಬೇಕಾಗಬಹುದು. ಎರಡನೇದಾಗಿ ಅದನ್ನ ಸರಿಯಾಗಿ ದುರಸ್ತಿ ಮಾಡುವುದಕ್ಕಾಗಿ ಅವರ ಬಳಿ ಅಷ್ಟೊಂದು ಹಣವಿಲ್ಲ. ಇದಾದ ನಂತರ ನಿನ್ನೆ ಬೆಳಿಗ್ಗೆ ಭಾರತವು ಪಾಕಿಸ್ತಾನದ ಪ್ರತಿಯೊಂದು ಭಾಗದಲ್ಲೂ 8ರಿಂದ 9 ಏರ್ ಬೇಸ್ಗಳನ್ನ, ಹೌದು 8ರಿಂದ 9 ವಾಯುನೆಲೆಗಳನ್ನ ನಾಶಪಡಿಸಿತ್ತು. ಅದಾದ ಸ್ವಲ್ಪ ಸಮಯದ ನಂತರ ಪ್ರೆಸ್ ಬ್ರೀಫಿಂಗ್ ಮಾಡುವುದರ ಮೂಲಕ ಕರ್ನಲ್ ಸೂಫಿಯಾ ಅವರು ಪಾಕಿಸ್ತಾನದ ಡಿಫೆನ್ಸಿವ್ ಕೆಪಾಬಿಲಿಟಿಯನ್ನ ನಾಶ ಮಾಡಲಾಗಿದೆ ಅಂತ ಹೇಳಿದ್ದಾರೆ. 8ರಿಂದ 9 ಏರ್ ಬೇಸ್ಗಳ ಮೇಲಿನ ದಾಳಿ ಅಂದ್ರೆ ಅವರ 8ರಿಂದ 9 ಏರ್ ಡಿಫೆನ್ಸ್ ಸಿಸ್ಟಮ್ಗಳ ನಾಶ. ಯಾಕಂದ್ರೆ ಈಗ ಡಿಫೆನ್ಸ್ ಸಿಸ್ಟಮ್ ಇಲ್ಲದೆ ನೀವು ಏರ್ ಬೇಸ್ ಅನ್ನ ನಾಶಪಡಿಸಬಹುದು. ಯಾಕಂದ್ರೆ ಯಾವುದೇ ದೇಶದ ಅತ್ಯಂತ ಅಡ್ವಾನ್ಸ್ಡ್ ಮತ್ತು ಅತ್ಯಂತ ದುಬಾರಿ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಆ ದೇಶದ ಬೇಸಲ್ಲಿ ನಿಯೋಜಿಸಲಾಗ್ತದೆ ಹಾಗೂ ಅಲ್ಲಿಂದ ಅದು ಇಡೀ ದೇಶವನ್ನ ರಕ್ಷಿಸುತ್ತದೆ. ಸೊ ಈಗ ಅದರ ಮೇಲೆ ದಾಳಿ ಮಾಡಿದ್ದಾರೆ ಅಂದ್ರೆ ನೀವು ಇದರಿಂದ ಅರ್ಥ ಮಾಡಿಕೊಳ್ಳಿ, ಆ ದೇಶದ ಏರ್ ಡಿಫೆನ್ಸ್ ಸಿಸ್ಟಮ್ ಈಗಾಗಲೇ ನಾಶವಾಗಿದೆ ಅಂತ. ಅದಕ್ಕಾಗಿಯೇ ಈ ಪಾಕಿಸ್ತಾನ ಇದರಿಂದ ಹತಾಶವಾಗಿ ಯಾವುದೇ ರೀತಿಯಲ್ಲಿ ಕದನ ವಿರಾಮವನ್ನ ಮಾಡುವಂತೆ ಅದು ಅಮೆರಿಕವನ್ನ ಕೇಳಿತ್ತು. ಹೀಗಾದ ಕೆಲವೇ ಸಮಯದಲ್ಲಿ ಅದು ಅಗ್ರಿನೂ ಆಗಿತ್ತು. ಆದರೆ ನೀವು ಇಲ್ಲಿ ಗಮನಿಸಿರಬೇಕು, ಯಾವುದೇ ಡೀಲ್ ಆಗ್ತಾ ಇದ್ರೆ ಅದರಲ್ಲಿ ಡಾಮಿನೆನ್ಸ್ ಹೊಂದಿರುವ ಪಾರ್ಟಿನೇ ಮೇಲುಗೈ ಸಾಧಿಸುತ್ತದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಮ್ಮ ಭಾರತವು ಡಾಮಿನೇಟಿಂಗ್ ಪಾರ್ಟಿ ಆಗಿತ್ತು. ಆದ್ದರಿಂದ ಇಲ್ಲಿಂದ ಭಾರತವನ್ನ ಮನವೊಲಿಸುವ ಪ್ರಕ್ರಿಯೆ ಪ್ರಾರಂಭವಾಯಿತು. ಆದರೆ ಇದಕ್ಕಾಗಿ ಭಾರತವನ್ನ ಹೇಗೆ ಮನವೊಲಿಸುವುದು? ಯಾಕಂದ್ರೆ ಭಾರತಕ್ಕೆ ಇಲ್ಲಿ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಇಲ್ಲಿ ಪಾಕಿಸ್ತಾನದ ಒಂದೇ ಒಂದು ಅಟ್ಯಾಕು ಭಾರತದ ಮೇಲೆ ಯಶಸ್ವಿ ಆಗ್ತಾ ಇರಲಿಲ್ಲ ಹಾಗೂ ಪಾಕಿಸ್ತಾನಕ್ಕೆ ಭಾರತದ ಒಂದೇ ಒಂದು ಅಟ್ಯಾಕ್ ಅನ್ನ ತಡೆಯೋದಕ್ಕೆ ಸಾಧ್ಯವಾಗಲಿಲ್ಲ.
ಹಾಗಿದ್ದಲ್ಲಿ ಭಾರತ ಈ ದಾಳಿಯನ್ನ ಯಾಕೆ ನಿಲ್ಲಿಸಬೇಕು? ಸೊ ಆದ್ದರಿಂದ ಇಲ್ಲಿ ಭಾರತವನ್ನ ಯಾವ ಷರತ್ತಿನ ಮೇಲೆ ನೀವು ದಾಳಿಯನ್ನ ನಿಲ್ಲಿಸ್ತೀರಿ ಅನ್ನೋದನ್ನ ಕೇಳಲಾಯಿತು. ಸೊ ಆಗ ಭಾರತವು ಕೆಲವು ಷರತ್ತುಗಳನ್ನ ಹಾಕಿತ್ತು. ಮೊದಲನೆಯದಾಗಿ, ಭಾರತವು ಯಾವುದೇ ಸಂದರ್ಭದಲ್ಲೂ ಇಂಡಸ್ ವಾಟರ್ ಟ್ರೀಟಿ, ಸಿಂಧು ಜಲ ಒಪ್ಪಂದವನ್ನ ಮತ್ತೆ ಪ್ರಾರಂಭಿಸುವುದಿಲ್ಲ. ಅಂದ್ರೆ ಭಾರತವು ಭವಿಷ್ಯದಲ್ಲಿಯೂ ಪಾಕಿಸ್ತಾನದ ಮೇಲೆ ಒತ್ತಡ ಹೇರುತ್ತಲೇ ಇರ್ತದೆ, ಇಂಡಸ್ ವಾಟರ್ನ ಎಲ್ಲ ನದಿಗಳ ನೀರನ್ನ ಹೆಚ್ಚಿಸುವ ಮತ್ತು ಕೆಲವೊಮ್ಮೆ ಕಡಿಮೆ ಮಾಡುವ ಮೂಲಕ. ಇನ್ನು ಮುಖ್ಯವಾಗಿ ಭಾರತ ಈಗ ಇದರ ಮೇಲೆ ಎಷ್ಟು ಬೇಕಾದರೂ ಡ್ಯಾಮ್ಗಳನ್ನು ನಿರ್ಮಿಸಬಹುದು. ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿಯೂ ಕೂಡ ಇಲ್ಲಿ ಅಣೆಕಟ್ಟುಗಳನ್ನು ನಿರ್ಮಿಸಬಹುದು. ಇದರಿಂದ ಈಗ ಭಾರತದ ಮೇಲೆ ಯಾವುದೇ ಕಾನೂನ ಬಾಧ್ಯತೆ ಇಲ್ಲ. ಇದಷ್ಟೇ ಅಲ್ಲದೆ ಇಲ್ಲಿ ಭಾರತ ಎಷ್ಟು ಬೇಕಾದರೂ ನೀರನ್ನು ಬಳಸಬಹುದು ಹಾಗೂ ಎಷ್ಟು ಬೇಕಾದರೂ ಬಿಡುಗಡೆ ಮಾಡಬಹುದು. ಈಗ ಅದನ್ನು ತಡೆಯೋದಕ್ಕಾಗಿ ಯಾರೂ ಇಲ್ಲ. ಸೊ ಈಗ ಭಯೋತ್ಪಾದನೆಯ ಬಗ್ಗೆ ಮಾತಾಡುವುದಾದ್ರೆ, ಭಯೋತ್ಪಾದಕರನ್ನ ತಡೆಯೋದಕ್ಕಾಗಿ ನಾವು ಸಂಪೂರ್ಣ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿದ್ದೇವೆ. ಅದರಲ್ಲಿ ಏನಾಯಿತು? ಸೊ ಅದರಲ್ಲಿ ಏನಾಯಿತು ಅಂತಂದ್ರೆ, ಭಾರತವು ಇದರಲ್ಲಿ ಒಂದು ಷರತ್ತನ್ನ ಇಟ್ಟಿದೆ. ಅದು ಏನಂದ್ರೆ, ಭವಿಷ್ಯದಲ್ಲಿ ಭಾರತದ ಮೇಲೆ ಅಂತಹ ಯಾವುದೇ ಭಯೋತ್ಪಾದಕ ದಾಳಿ ನಡೆದ್ರೆ ಅದನ್ನ ಆಕ್ಟ್ ಆಫ್ ವಾರ್ ಅಂತ ಪರಿಗಣಿಸಲಾಗ್ತದೆ ಅಂತ. ಅಂದ್ರೆ ಈ ದಾಳಿಯನ್ನ ಭಯೋತ್ಪಾದಕರು ಮಾಡಿಲ್ಲ, ಪಾಕಿಸ್ತಾನ ಮಾಡಿದೆ ಮತ್ತು ಈ ಪಾಕಿಸ್ತಾನ ಭಾರತದ ವಿರುದ್ಧ ಯುದ್ಧದ ಪರಿಸ್ಥಿತಿಯನ್ನ ಉಲ್ಬಣಿಸಿದೆ ಅಂತ ನೇರವಾಗಿ ಅಂದುಕೊಳ್ಳಲಾಗುವುದು. ಹಾಗೂ ಆ ಪರಿಸ್ಥಿತಿಯಲ್ಲಿ ಭಾರತವು ಈಗ ಮಾಡಿದ್ದಕ್ಕಿಂತ ದೊಡ್ಡ ಕ್ರಮ ತೆಗೆದುಕೊಳ್ಳಬಹುದು. ಯಾಕಂದ್ರೆ ಈಗ ಕೇವಲ ನಮ್ಮ ವಾಯುಪಡೆ ಅಷ್ಟೇ ಕ್ರಮ ಕೈಗೊಂಡಿದೆ, ಸೈನ್ಯ ಮತ್ತು ನೌಕಾಪಡೆ ಆಕ್ಚುಯಲ್ ಆಗಿ ಇನ್ನು ಪಿಕ್ಚರ್ ಅಲ್ಲೇ ಬಂದಿಲ್ಲ. ಆ ಸಿಚುವೇಶನ್ ಅಲ್ಲಿ ಆಕ್ಟ್ ಆಫ್ ವಾರ್ ಆಗಿರ್ಲಿದ್ದು ನಮ್ಮ ಮೂರು ಪಡೆಗಳು ಪಾಕಿಸ್ತಾನದ ಮೇಲೆ ಯಾವುದೇ ರೀತಿಯಲ್ಲಿ ದಾಳಿ ಮಾಡುತ್ತವೆ. ಆಗ ನಮ್ಮನ್ನು ತಡೆಯುವುದಕ್ಕಾಗಿ ಯಾರು ಬರಬಾರದು. ಮೂರನೆಯ ಮತ್ತು ಅತ್ಯಂತ ಮುಖ್ಯವಾದ ಭಾಗವೆಂದರೆ ಆರ್ಥಿಕತೆ. ಆಕ್ಚುಲಿ ನೀವು ನಿಮ್ಮ ಸ್ಕ್ರೀನ್ ಮೇಲೆ ಮೀಡಿಯಾ ಸರ್ಕಲ್ ಅಲ್ಲಿನ ಈ ಒಂದು ರಿಪೋರ್ಟ್ ಅನ್ನ ನೋಡಬಹುದು. ಇದರಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಭಾರತಕ್ಕೆ ಬಹಳ ದೊಡ್ಡ ಡೀಲ್ ಅನ್ನ ಕೊಡಲಿದ್ದಾರೆ ಅನ್ನೋದನ್ನ ಹೇಳಲಾಗಿದೆ. ಇದರಡಿಯಲ್ಲಿ ಭಾರತದ ಆರ್ಥಿಕತೆಗೆ ಪ್ರಮುಖ ಉತ್ತೇಜನ ಸಿಗಲಿದ್ದು, ಇದರೊಂದಿಗೆ ಈ ಚೀನಾದಲ್ಲಿ ಉತ್ಪಾದನೆ ಮಾಡುವ ಮತ್ತು ಅಲ್ಲಿ ಹೂಡಿಕೆ ಮಾಡುವ ಅಮೆರಿಕನ್ ಕಂಪನಿಗಳು ಈಗ ಭಾರತಕ್ಕೆ ಬರುವುದಲ್ಲದೆ ಭಾರತದೊಂದಿಗಿನ ಅಮೆರಿಕದ ವ್ಯಾಪಾರವೂ ಕೂಡ ಐತಿಹಾಸಿಕ ಎತ್ತರವನ್ನ ತಲುಪಲಿದೆ. ಹಾಗೂ ಇದು ನಮ್ಮ ಅಂತಿಮ ಉದ್ದೇಶವೂ ಕೂಡ ಆಗಿದೆ. ಯಾಕಂದ್ರೆ ಸ್ಟ್ರಾಂಗ್ ಎಕನಾಮಿಯನ್ನು ಹೊಂದಿರುವ ದೇಶವು ನಿಜವಾದ ಸೂಪರ್ ಪವರ್ ಆಗಿರ್ತದೆ. ಯಾಕಂದ್ರೆ ಗೆಳೆಯರೆ, ನೀವು ಇದನ್ನ ನೆನಪಿಡಿ, ಸೋವಿಯತ್ ಯೂನಿಯನ್ ಒಂದು ಮಿಲಿಟರಿ ಸೂಪರ್ ಪವರ್ ಆಗಿತ್ತು. ಆದ್ರೂ ಕೂಡ ಅದು ಹೆಚ್ಚು ಕಾಲ ನಿಲ್ಲಲಿಲ್ಲ. ಯಾಕೆ? ಯಾಕಂದ್ರೆ ಆರ್ಥಿಕತೆಯ ಕಾರಣದಿಂದಾಗಿ. ಅದಕ್ಕಾಗಿ ನಾವು ಸೂಪರ್ ಪವರ್ ಆಗಬೇಕು. ಅದು ಕೇವಲ ಮಿಲಿಟರಿ ಸೂಪರ್ ಪವರ್ ಆಗುವುದಷ್ಟೇ ಅಲ್ಲದೆ ನಾವು ಆರ್ಥಿಕ ಸೂಪರ್ ಪವರ್ ಕೂಡ ಆಗಬೇಕು. ಸೊ ಇದಕ್ಕಾಗಿ ನಾವು ಸಾಧ್ಯವಾದಷ್ಟು ವ್ಯಾಪಾರ ಮಾಡಬೇಕಾಗ್ತದೆ, ವಿಶೇಷವಾಗಿ ಅಮೆರಿಕದಂತಹ ದೇಶದೊಂದಿಗೆ. ಹಾಗೂ ನಮ್ಮ ಆರ್ಥಿಕತೆಯು ಸೂಪರ್ ಪವರ್ ಆದಾಗ ಆಟೋಮೆಟಿಕಲಿ ನಮ್ಮ ಸೈನ್ಯವು ಸೂಪರ್ ಪವರ್ ಆಗ್ತದೆ. ಸೇನಾ ಬಜೆಟ್ ಆಟೋಮೆಟಿಕಲಿ ಹೆಚ್ಚಾಗಲು ಪ್ರಾರಂಭವಾಗ್ತದೆ. ಹಾಗೂ ಗೆಳೆಯರೇ, ಇದೇ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ವ್ಯತ್ಯಾಸ. ಒಂದೆಡೆ ಪಾಕಿಸ್ತಾನವು IMF ನಿಂದ $1 ಬಿಲಿಯನ್ ಲಾಲಿಪಾಪ್ ಪಡೆದ ನಂತರ ಮೌನವಾಗಿ ಕುಳಿತಿದೆ. ಅದೇ ಸಮಯದಲ್ಲಿ ಭಾರತವು ಈ ಕಡೆ ಅಮೆರಿಕಾದೊಂದಿಗೆ ಐತಿಹಾಸಿಕ ಒಪ್ಪಂದವನ್ನ ಮಾಡಿಕೊಳ್ಳಲಿದ್ದು, ಅದು ನಮ್ಮ ಆರ್ಥಿಕತೆಯನ್ನ ಹಲವಾರು 100 ಬಿಲಿಯನ್ ಡಾಲರ್ಗಳಷ್ಟು ಹೆಚ್ಚಿಸುತ್ತದೆ.
ಆದರೆ ಇದಷ್ಟೇ ಅಲ್ಲದೆ ನಿಮ್ಮಲ್ಲಿ ಬಹಳಷ್ಟು ಜನರು ಯೋಚನೆ ಮಾಡ್ತಾ ಇರಬಹುದು, ಓಕೆ, ಆರ್ಥಿಕತೆ ಚೆನ್ನಾಗಿರೋದು ವಿಷಯವಾಯಿತು, ಇಂಡಸ್ ವಾಟರ್ ಟ್ರೀಟಿ ವಿಷಯವೂ ಕೂಡ ಚೆನ್ನಾಗಿದೆ, ಆದರೆ ಇಲ್ಲಿ ನಾವು ಮಿಲಿಟರಿಯಾಗಿ ಏನು ಸಾಧಿಸಿದ್ದೇವೆ? ನಾವು ಅದರಲ್ಲಿಯೂ ಅಂತೂ ಹಿಂದೆ ಇಲ್ಲ. ಮಿಲಿಟರಿಯಾಗಿ ನಾವು ಪಾಕಿಸ್ತಾನದ 9ಕ್ಕೂ ಹೆಚ್ಚು ಮಿಲಿಟರಿ ನೆಲೆಗಳನ್ನು ನಾಶಪಡಿಸಿದ್ದೇವೆ. ಪಾಕಿಸ್ತಾನಿ ಸೇನೆಯ ಶತಕೋಟಿ ಡಾಲರ್ ಮೌಲ್ಯದ ಮಿಲಿಟರಿ ಉಪಕರಣಗಳನ್ನು, ವಿಶೇಷವಾಗಿ ಅವರ ರಕ್ಷಣಾ ವ್ಯವಸ್ಥೆಗಳು, ರೆಡಾರ್ಗಳು ಮತ್ತು ಕ್ಷಿಪಣಿ ತಾಣಗಳನ್ನು ಎಲ್ಲವನ್ನ ನಾವು ನಾಶಪಡಿಸಿದ್ದೇವೆ. ಹಾಗೂ ಇದರೊಂದಿಗೆ ನಾವು ಪಾಕಿಸ್ತಾನ ಮತ್ತು ನಮ್ಮ ನಡುವಿನ ಮಿಲಿಟರಿ ಬಲದಲ್ಲಿ ಎಷ್ಟು ದೊಡ್ಡ ಅಂತರವಿದೆ ಅನ್ನೋದ್ರ ಬಗ್ಗೆನೂ ತೋರಿಸಿದ್ದೇವೆ. ಮತ್ತು ನಾವು ಪಾಕಿಸ್ತಾನದೊಳಗೆ ಎಷ್ಟು ಡೀಪ್ ಸ್ಟ್ರೈಕ್ ಮಾಡಬಹುದು ಅನ್ನೋದ್ರ ಬಗ್ಗೆನೂ ನಮಗೆ ಗೊತ್ತಾಗಿದೆ. ಹಾಗೂ ಈ ಪಾಕಿಸ್ತಾನವು ಭಾರತದೊಂದಿಗೆ ಸ್ಪರ್ಧಿಸಬಹುದು ಅಂತ ಏನು ಅಂದುಕೊಂಡಿತ್ತು, ಈಗ ಅವರ ಈ ಕಲ್ಪನೆಯು ಕೊನೆಗೊಂಡಿದೆ. ಸೊ ಇದರಿಂದ ಈಗ ಈ ಪಾಕಿಸ್ತಾನವು ಯಾವಾಗಲೂ ಭಯದಲ್ಲಿರಲಿದ್ದು ಒತ್ತಡದಲ್ಲಿರುತ್ತದೆ. ಯಾಕಂದ್ರೆ ನಮ್ಮ ಭಾರತದ ಈ ಕೆಪಾಬಿಲಿಟಿಯು ಪಾಕಿಸ್ತಾನದ ಯಾವುದೇ ಪ್ರದೇಶದಲ್ಲಿ ಯಾವುದೇ ಸಮಯದಲ್ಲಿ ಸ್ಟ್ರೈಕ್ ಮಾಡಬಹುದಂತಾಗಿದೆ. ಸೊ ಅದಕ್ಕಾಗಿ ಮುಂಬರುವ ದಿನಗಳಲ್ಲಿ ನೀವು ನೋಡಬಹುದು, ಭಾರತವು ಸಣ್ಣ ಭಯೋತ್ಪಾದಕ ದಾಳಿಗಳ ಸಮಯದಲ್ಲಿಯೂ ಕೂಡ ಈ ಪಾಕಿಸ್ತಾನದೊಳಗೆ ಪದೇ ಪದೇ ಸರ್ಜಿಕಲ್ ಸ್ಟ್ರೈಕ್ಗಳನ್ನ ಮಾಡುತ್ತಲೇ ಇರಲಿದೆ. ಆಗ ಇದರಲ್ಲಿ ಅಂತಹ ಯಾವುದೇ ದೊಡ್ಡ ವಿಷಯವಿರುವುದಿಲ್ಲ. ಯಾಕಂದ್ರೆ ಇಲ್ಲಿವರೆಗೆ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮಾಡಿರುವುದು ಒಂದು ದೊಡ್ಡ ವಿಷಯವಾಗಿರ್ತಿತ್ತು, ಅದರ ಮೇಲೆ ಮೂವಿಗಳು ಕೂಡ ಬರ್ತಾ ಇದ್ದವು. ಸೊ ಈಗ ಮುಂಬರುವ ದಿನಗಳಲ್ಲಿ ಇವು ಸಾಮಾನ್ಯವಾಗ್ತವೆ. ಪಾಕಿಸ್ತಾನವು ಈಗ ನಿಯಮಿತವಾಗಿ ತನ್ನ ನೆಲದ ಮೇಲೆ ಭಾರತೀಯ ದಾಳಿಗಳನ್ನ ನೋಡುತ್ತಲಿರಲಿದೆ. ಹಾಗೂ ಗೆಳೆಯರೇ, ಎಲ್ಲಕ್ಕಿಂತ ಮುಖ್ಯವಾದ ವಿಷಯವನ್ನ ನೆನಪಿಡಿ, ನಮ್ಮ ದೇಶ ಬೆತ್ತಲೆ ದೇಶವಲ್ಲ. ಅಂದ್ರೆ ಬೆತ್ತಲೆಯಾಗಿರುವ ವ್ಯಕ್ತಿ ನಾಚಿಕೆಯಾಗ್ಲಿ ಅಥವಾ ಮರ್ಯಾದೆ ಆಗಿರ್ಲಿ ಇರುವುದಿಲ್ಲ. ನೀವು ಅವನನ್ನ ಶ್ರೀಮಂತನನ್ನಾಗಿ ಮಾಡ್ತಿರೋ ಅಥವಾ ಹಾಳು ಮಾಡ್ತಿರೋ ಅದು ಅವನಿಗೆ ಅದು ಮುಖ್ಯವಲ್ಲ. ಆದರೆ ನಮ್ಮ ದೇಶ ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಇತಿಹಾಸ ಹೊಂದಿರುವ ರಾಷ್ಟ್ರ. ನಮಗೆ ಒಂದು ಕನಸು ಇದೆ, ಒಂದು ದಿನ ನಾವು ವಿಶ್ವದ ಅತಿ ದೊಡ್ಡ ಸೂಪರ್ ಪವರ್ ಆಗಬೇಕು ಅನ್ನೋದರ ನಮ್ಮ ಒಂದು ಡೆಸ್ಟಿನಿ ಇದೆ. ಸೊ ಅದಕ್ಕಾಗಿ ಪಾಕಿಸ್ತಾನದಂತಹ ಮಾನ ಮರ್ಯಾದೆ ಇಲ್ಲದಿರುವಂತಹ ದೇಶದಿಂದಾಗಿ ನಾವು ಆ ಕನಸನ್ನು ಮತ್ತು ಆ ವರ್ಷಗಳ ಕಠಿಣ ಪರಿಶ್ರಮವನ್ನ ವ್ಯರ್ಥ ಮಾಡುವುದಿಲ್ಲ. ಹಾಗೆ ನೋಡೋದಾದ್ರೆ ನಾವು ನಮ್ಮ ಜನರ ಜೀವಕ್ಕಾಗಿ ಸೇಡು ತೀರಿಸಿಕೊಳ್ಳಬೇಕಾಗಿತ್ತು, ಈಗ ನಾವು ಅದನ್ನ ಮಾಡಿದ್ದೇವೆ. ಸೊ ಈಗ ನಾವು ಮುಂದುವರಿಯುತ್ತಾ ನಮ್ಮನ್ನು ನಾವು ಹೆಚ್ಚು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಲಿದ್ದೇವೆ ಹಾಗೂ ಈ ಪಾಕಿಸ್ತಾನಕ್ಕೆ ಅದರ ನೀಚ ವ್ಯಕ್ತಿತ್ವವನ್ನ ತೋರಿಸುತ್ತಲೇ ಇರಲಿದ್ದೇವೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ರೀತಿಯ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.